ಪ್ರಿಯ ವೀಕ್ಷಕರೇ, welcome to my YouTube channel. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾವು ನೈಟ್ ನಾಗರನವಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಚೆಂದ ಕಾಣುತ್ತೆ ನಾಗರನವಲೆ ಶಿವನ ದೇವಸ್ಥಾನ. ಹಾಗೆ ತುಂಬ ಜನ ಇದ್ದಾರೆ, ಇಲ್ಲಿಂದನೇ ಎಂಟ್ರೆನ್ಸು. ಹಾಗೆ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಜನ ಕೂತಿದ್ದಾರೆ. ಕ್ಯೂ ಇದೆ, ಕ್ಯೂನಲ್ಲಿ ನಿಂತ್ಕೊಬೇಕು. ನಾಗೇಶ್ವರ ಸ್ವಾಮಿ ಸನ್ನಿಧಿಗೆ ಬರೋ ಅಂಥವ್ರು ತುಂಬ ಮಡಿಯಿಂದ ಬನ್ನಿ. ನಾನ್ ವೆಜ್ ತಿನ್ನೋ ಅಂಥವ್ರು ಒಂದು 3 ಡೇಸ್ ಕಳೆದ ಮೇಲೆ ಬನ್ನಿ. ಹಾಗೆ ಇಲ್ಲಿ ಈಗ ನಾಗೇಶ್ವರ ಸ್ವಾಮಿಗೆ ರಥ ಮಾಡ್ತಾ ಇದ್ದಾರಂತೆ. ಹಾಗೆ ನೋಡ್ತಾ ಇದ್ದಂಥವ್ರು ಯಾರಾದರೂ ದಾನಿಗಳಿದ್ದರೆ ನಾಗೇಶ್ವರ ಸ್ವಾಮಿ ಸನ್ನಿಧಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತೇಗದ ಮರ ಏನಾದರೂ ಕೊಡ್ಬೋದು. ನಂಬರ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನವಗ್ರಹ ಮಂದಿರ ಅಂದರೆ ಪೂಜೆ ಮುಗಿಸ್ಕೊಂಡೆಲ್ಲ ನವಗ್ರಹ ಸುತ್ತಾ ಇದ್ದಾರೆ. ಹಾಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಕ್ಯೂ ಇದೆ ಅಂತಂದರೆ ರೋಡ್ ತನಕನೂ ಕ್ಯೂನಲ್ಲಿ ನಿಂತಿದ್ರು. ತುಂಬ ಪೇಷನ್ಸಲ್ಲಿ ನಿಂತಿದ್ರು ಜನ. ಹಾಗೆ ಇಲ್ಲಿ ಸೋಮೇಶ್ವರ ದೇವಸ್ಥಾನನೂ ಇದೆ ಅಲ್ಲೇ ಪಕ್ಕದಲ್ಲೇ. ಹಾಗೆ ಪಾರ್ವತಮ್ಮನ ದೇವಸ್ಥಾನ ಇದೆ, ಅದು ಎದುರುಗಡೆ ಬಾವಿ ಕಾಣಿಸ್ತಿದೆಯಲ್ಲ, ದೇವರು ಬಾವಿ. ಬಾವಿಲಿ ಒಂದು ದಿನನೂ ನೀರು ಕಮ್ಮಿ ಆಗಿದ್ದ ದಿನನೇ ಇಲ್ಲ. ಹಾಗೆ ನಾವು ಕ್ಯೂನಲ್ಲಿ ನಿಂತಿದ್ವಿ. ಅಡ್ಡೆ ದೇವರು ನಾಗೇಶ್ವರ ಸ್ವಾಮಿ ಅವರು ಬರ್ತಾ ಇದ್ರು. ಹಾಗೆ ಅದು ಪ್ರದಕ್ಷಿಣೆ ಹಾಕ್ಕೊಂಡು ಒಳಗಡೆ ಕೂರಿಸಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಬಂದಿದ್ರು. ನೋಡ್ತಾ ಇರ್ಬೋದು, ದೇವರು ಎಲ್ರಿಗೂ ಒಳ್ಳೇದು ಮಾಡಲಪ್ಪ ಅಂತ ಕೇಳ್ಕೊಂಡಿದ್ದೀನಿ. ಹಾಗೆ ಒಳಗಡೆ ಹೋದ್ವಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ಅಭಿಷೇಕ ಎಲ್ಲ ಇಟ್ಕೊಂಡಿದ್ರು. ಎಲ್ಲ ನಾವು ಹೋಗೋ ಅಷ್ಟರಲ್ಲೆಲ್ಲ ಮುಗ್ದೋಗಿತ್ತು. ಹಾಗೆ ತುಂಬ ಏನು ಜಾಸ್ತಿ ಶೂಟ್ ಮಾಡೋದಕ್ಕಾಗಲಿಲ್ಲ, ಒಳಗಡೆ ಎಲ್ಲ ತುಂಬ ಜನ ಇದ್ದಾರೆ. ಹಾಗೆ ಗ್ರಾಮ ದೇವತೆ ಹಾಗೂ ಸೋಮ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಚೆನ್ನಾಗಿ ತುಂಬ ಚೆನ್ನಾಗಿ ಕಲ್ಲು, ನಾಗರ ಕಲ್ಲನ್ನು ಹಾಕಿದ್ದಾರೆ. ಇದು ಏನಪ್ಪ ಅಂತ ಅಂದರೆ ನಾಗರಾಗಿರುತ್ತಲ್ವ, ಅವ್ರು ಹರಕೆ ಮಾಡ್ಕೊಂಡಿರ್ತಾರೆ, ಬೇಗ ಕಮ್ಮಿ ಆದರೆ ಈ ಥರ ನಾಗರ ಕಲ್ಲನ್ನು ಕೊಡ್ತೀನಿ ಅಂತ. ಈಗೆಲ್ಲ ಆ ಥರ ಇಲ್ಲ, ಸ್ಟಾಪ್ ಮಾಡಿದ್ದಾರೆ, ಆ ಥರ ಏನು ಮಾಡೋ ಹಾಗಿಲ್ಲ. ಹಾಗೆ ಇಲ್ಲಿ ಆಶ್ಲೇಷ ಬಲಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಬಂದು ವಿಚಾರಿಸ್ಕೋಬೇಕು ನೀವು, ಟೈಮು ಡೇಟು ತಗೋಬೇಕು. ಹಾಗೆ ತುಂಬ ಜನ ಚರ್ಮದ ಕಾಯಿಲೆಯಿಂದ ಬಳಲ್ತಿರ್ತೀರ, ಒಂದು ಸಲ ಇಲ್ಲಿಗೆ ಬಂದೋಗಿ ಶೀಘ್ರವಾಗಿ ಬೇಗ ಪರಿಹಾರ ಆಗುತ್ತೆ. ಹಾಗೆ ಈ ದೇವ್ರ ಬಾವಿಲಿ 3 ಕೊಡ ನೀರನ್ನು ಹಾಕ್ತಾರೆ ಒಬ್ಬೊಬ್ಬರಿಗೆ. ಹಾಗೆ ನೀರು ಹಾಕಿಸ್ಕೊಂಡು ಅದೇ ಬಟ್ಟೆನಲ್ಲಿ 3 ಸಲ ಪ್ರದಕ್ಷಿಣೆ ಮಾಡಿ ಬಂದು ಹಣ್ಣು ಕಾಯಿ ಕೊಟ್ಟು ದೇವರಿಗೆ ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸಿದ್ಮೇಲೆ ಅವರು ಗಂಧ ಮತ್ತು ದೇವ್ರ ಮಣ್ಣು ಅಂತ ಕೊಡ್ತಾರೆ, ಅದನ್ನು ಹಚ್ಕೊಳ್ಳೋಕೆ ಹೇಳ್ತಾರೆ. ಹಾಗೆ ಅವರು ಎಷ್ಟು ವಾರ ಬರಬೇಕು, ಈ ಥರ ನೀರು ಹಾಕಿಸ್ಕೋಬೇಕು ಅಂತ ಅರ್ಚಕರು ಎಲ್ಲ ಹೇಳ್ತಾರೆ. ಹಾಗೆ ಫಾಲೋ ಮಾಡಿದ್ರೆ ಬೇಗನೆ ಪರಿಹಾರ ಆಗುತ್ತೆ. ಹಾಗೆ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದ್ವಿ. ನೋಡಿ ಎಷ್ಟು ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ ಇವತ್ತು ಶಿವರಾತ್ರಿ ಹಬ್ಬದ ದಿನ.
ಊಟ ಮುಗಿಸ್ಕೊಂಡು ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು 12 ಗಂಟೆ ತನಕ ಇದ್ವಿ. ಹಾಗಾಗಿ ನನ್ನ ಮಗ ಮಲ್ಕೊತಾ ಇದ್ದ. ಹಾಗೆ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದ ನವಲೆ ನಾಗರಾಜನ ದೇವಸ್ಥಾನ ಹೀಗಿತ್ತು. ಅದೇ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.